Hi everyone, welcome back to my channel. Okay, ಇದು Summer camp ಇನ ಮೂರನೇ ದಿನ ಅಂತ ಹೇಳಿ ಕರಿತೀವಿ. ಇಲ್ಲಿ ಗೇಮ್ಸ್ ಆಡಿಸ್ತಾ ಇದ್ದೀನಿ ಮಕ್ಕಳಿಗೆ. ಸೊ ಏನಪ್ಪ ಅಂದರೆ ಬಲೂನ್ ಮತ್ತು ಕಪ್ಪು. ಓಕೆ, ಸೊ ಬಲೂನನ್ನು ಊದಿ ಕಪ್ಪನ್ನು ಒಳ ಫಿಕ್ಸ್ ಮಾಡಿ ಅದನ್ನ ಎತ್ತಿ ಇಡಬೇಕು. ಓಕೆ, ಎತ್ತಿ ಶಿಫ್ಟ್ ಮಾಡಬೇಕು ಅದನ್ನು. ಓಕೆ, ಸೊ ಅದನ್ನು ಅಭಿ ಅನ್ನೋ ಹುಡುಗ ಆಡ್ತಿದ್ದಾನೆ. ಸೊ ಅವನು ಎಷ್ಟು ಕಪ್ಗಳನ್ನ ಎತ್ತಿಕ್ತಿದ್ದಾನೆ ಅಂತ ಹೇಳಿ ಸೊ ನೋಡೋಣ ಈಗ. ಸೊ ಅವನು 4ರಿಂದ 5 ಕಪ್ಪನ್ನು ಎತ್ತಿಕ್ತಾನೆ. ಓಕೆ, ಸೊ 4ರಿಂದ 5 ಕಪ್ಪನ್ನು ಎತ್ತಿಟ್ಟು ಅವನು ಒಂದು ನಿಮಿಷದಲ್ಲಿ ಅಷ್ಟು ಎತ್ತಿಕ್ತಾನೆ. ಸೊ ನೆಕ್ಸ್ಟು ಯಾರು ಬರ್ತಾರಪ್ಪ ಆಡೋಕ್ಕೆ ಅಂತ ಹೇಳಿ ನೋಡೋಣ. ಓಕೆ, ನೆಕ್ಸ್ಟ್ ಈ ಗೇಮನ್ನು ಯಾರು ಆಡ್ತಿದ್ದಾರೆ ಅಂತ ನೋಡೋಣ. ಮುರಳಿ ಅಂತ ಹೇಳಿ. ಸೊ ಮುರಳಿ ಏನು ಮಾಡ್ತಿದ್ದಾನೆ, ಅವನು ಬಲೂನಲ್ಲೇ ಕಪ್ಪನ್ನು ಎತ್ತಿ ಇಕ್ತಾ ಇದ್ದಾನೆ. ಈ ಕಡೆ ಗೇಮನ್ನು ಆಡ್ತಾ ಇದ್ದಾನೆ. ಸೊ ಅವ್ನಿಗೆ ಬರ್ತಾ ಇಲ್ಲ ಫಸ್ಟಿಗೆ ಸ್ಟಾರ್ಟಿಂಗು. ಸೊ ಅವನು ಏನು ಮಾಡ್ತಿದ್ದಾನೆ, ಟ್ರೈ ಮಾಡ್ತಿದ್ದಾನೆ. ಎಷ್ಟು ಉಬ್ಬಿದ್ರು ಕೂಡ ಆ ಬಲೂನು ದೊಡ್ಡದಾಗ್ತಿಲ್ಲ, ಅದು ಕಪ್ಪಲ್ಲಿ ಫಿಕ್ಸ್ ಆಗ್ತಿಲ್ಲ. ಉಳಿದಿರೋ ಮಕ್ಳು ಈ ಕಡೆ ಎಲ್ಲ ನೋಡ್ತಾ ಇದ್ದಾರೆ ಗೇಮ್ಸನ್ನು ಆಡ್ತಾ ಇರೋದನ್ನು, ಚೇರಪ್ ಮಾಡ್ತಿದ್ದಾರೆ ಮತ್ತು ಜೊತೆಗೆ ಅವ್ರಿಗೆ. ಸೊ ಅವನು ಫಸ್ಟಿಗೆ ಅದು ಯಾವುದೂ ಬರ್ತಾನೆ ಇಲ್ಲ, ಭಾಳ ಟ್ರೈ ಮಾಡ್ತಿದ್ದಾನೆ ಅವನು. ಸೊ ಬರ್ತಾ ಇಲ್ಲ. ಆಮೇಲೆ ಏನಾಗುತ್ತಪ್ಪ ಅಂದರೆ ಅವನಿಗೆ ಎತ್ತಿಕ್ತಾನೆ. ಆಮೇಲೆ ಅವನು ಕೂಡ ಒಂದು ನಿಮಿಷದಲ್ಲಿ ಏನು ಮಾಡ್ತಾನಪ್ಪ ಅಂತಂದರೆ ಸುಮಾರು 3 ಬಲೂನೇ 4 ಬಲೂನನ್ನು 3 ಬಲೂನನ್ನು ಎತ್ತಿಕ್ತಾನೆ ಅವನು. ಓಕೆ, ನೆಕ್ಸ್ಟು ಸೊ ಇದಿಷ್ಟು ಮುರಳಿ ಆಡ್ತಾನೆ. ಮುರಳಿ ಆಗಿ ಮೇಲೆ ನೆಕ್ಸ್ಟು ಯಾರು ಬರ್ತಾರೆ ಗೇಮ್ ಆಡೋಕ್ಕೆ ಅಂತ ನೋಡೋಣ. ಓಕೆ, ಸೊ ಮುರಳಿ ಬರ್ತಿದ್ದಾನೆ, ಎತ್ತೆತ್ತಿಕ್ತಿದ್ದಾನೆ. ಓಕೆ, ಸೊ ಫಸ್ಟಿಗೆ ಅವನಿಗೆ ಅದು ಗೇಮ್ ಇದು ಬಲೂನು ಪ್ರಾಬ್ಲಮ್ ಆಯಿತು, ಅವ್ನಿಗೆ ಓದೋಕ್ಕೆ ಬರಲಿಲ್ಲ. ಆಮೇಲೆ ಬಂತು, ಇಟ್ಟ ಅವನು. ಸುಮಾರು 3 ಕಪ್ಪನ್ನು ಅವನು ಏನು ಮಾಡ್ತಾನೆ, ಒಂದು ನಿಮಿಷದಲ್ಲಿ ಇಕ್ತಾನೆ. ಸೊ ನೆಕ್ಸ್ಟು ಈ ಗೇಮ್ ಇವನು ಆಗಿ ಮೇಲೆ ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಂದರೆ ಶ್ರೀಹರ್ಷ ಬರ್ತಾನೆ. ಸೊ ಶ್ರೀಹರ್ಷ ಏನು ಮಾಡ್ತಾನಪ್ಪ ಅಂದರೆ, ಸೊ ಅವನು ಬೇಗ ಬೇಗ ಇಡ್ತಾನೆ. ಸುಮಾರು ಒಂದು 5 6 ಕಪ್ಪನ್ನು ಅವನು ಕೂಡ ಇಡ್ತಾನೆ ಶ್ರೀಹರ್ಷ. ಸೊ ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು ಗೇಮನ್ನು ಆಡೋದನ್ನು ನೋಡಿ. ಸೊ ತುಂಬ ಖುಷಿಯಾಗಿತ್ತು ಎಲ್ಲರಿಗೂ ಈ ಗೇಮು ಆಡುವಾಗ. ಸೊ ಇನ್ನು ಉಳಿದ್ರಂಥ ಮಕ್ಕಳೆಲ್ಲ ಉಳಿದವರಿಗೆ ಚೇರಪ್ ಮಾಡ್ತಾಯಿದ್ರು. ಓಕೆ, ಸೊ ನೆಕ್ಸ್ಟು ಶ್ರೀಹರ್ಷ ಕಪ್ಪುಗಳು ಬೀಳ್ತಾಯಿದ್ವು, ತುಂಬ ಬೀಳ್ತಾಯಿದ್ವು. ಅವನು ಮತ್ತೆ ಸರಿ ಮಾಡಿ ಮಾಡಿ ಇಕ್ತಾ ಇದ್ದ. ಓಕೆ, ಸೊ Summer camp ಲ್ಲಿ ಬರೀ ಗೇಮ್ಸ್ ಏನಿರಲಿಲ್ಲ. ಫಸ್ಟ್ 1.5 an hour ಏನು ಮಾಡ್ತೀನಿ, ಬೇಸಿಕ್ ಹೇಳ್ಕೊಡ್ತೀನಿ. ಕೆಲವೊಂದು ಮಕ್ಕಳು ಬೇಸಿಕ್ ವೀಕ್ ಇದ್ದಾರೆ. So Kannada, English and maths. So ಅದನ್ನು ಹೇಳ್ಕೊಟ್ಟ ಆಗಿದ್ಮೇಲೆ ನೆಕ್ಸ್ಟು ಕ್ರಾಫ್ಟು, ಒಂದು ಕ್ರಾಫ್ಟ್ ಆದರೂ. ಓಕೆ, ನೆಕ್ಸ್ಟು ಬೃಂದು ಬಂದ. ಸೊ ಬೃಂದು ಆಡ್ತಾ ಇದ್ದಾನೆ ಗೇಮನ್ನು. ಸೊ ಅವನು ಇಡ್ತಾ ಇದ್ದಾನೆ. ಸೊ ಫಾಲ್ ಆಯಿತು, ಅದು ಬೀಳ್ತು ಕಪ್ಪು. ಸೊ ಮತ್ತೆ ಅವನು ನೆಕ್ಸ್ಟ್ ಕಪ್ ತರಕ್ಕೆ ಹೋಗ್ತಾ ಇದ್ದಾನೆ.
ಓಕೆ, ನೆಕ್ಸ್ಟು ಇವರು ಹೈಯರ್ ಕ್ಲಾಸ್ ಮಕ್ಕಳಿಗೆ ಗೇಮ್ಸ್ ಆಡಿಸ್ತಾ ಇದ್ದೆ, ಸಣ್ಣ ಮಕ್ಕಳಿಗೆ. ಸೊ ಈ ಸಲ ಸೆಕೆಂಡ್ ಸ್ಟ್ಯಾಂಡರ್ಡ್ ನಿಹಾರಿಕಾ ಅಂತ ಹೇಳಿ ಅವಳಿಗೆ ನಾನು ಪೇಂಟಿಂಗ್ ಹೇಳ್ಕೊಡ್ತಾ ಇದ್ದೆ. ಪೇಂಟಿಂಗ್ ಮಾಡಿದ್ಲು ಅವಳು ನಿಹಾರಿಕಾ. ಸೊ ನಾ ಹೇಳ್ಕೊಟ್ಟು ಕೊಟ್ಟಂಗೆ ಅವಳೇ ಡ್ರಾ ಮಾಡಿ ಅವಳೇ ಪೇಂಟಿಂಗ್ ಮಾಡಿದ್ದಾಳೆ. ಸೊ ಸ್ವಂತು. ನೆಕ್ಸ್ಟು ಸ್ವಸ್ತಿ ಅಂತ ಹೇಳಿ. ಸೊ ಅವಳು ಕೂಡ ಏನು ಮಾಡಿದ್ರು, ಡ್ರಾಯಿಂಗ್ ಮಾಡಿದ್ಲು. ನಾ ಹೇಳ್ಕೊಟ್ಟಂಗೆ ಡ್ರಾ ಮಾಡಿ ಡ್ರಾಯಿಂಗ್ ಮಾಡಿ, ಸೊ ಅದಕ್ಕೆ ಕಲರ್.